Hi friends, welcome back to my channel. ಸ್ನೇಹಿತರೆ, mahakumbh ಈಗ ದೇಶದೆಲ್ಲೆಡೆ ಹಲವು ಕೋಟಿ ಜನರ ಚರ್ಚೆಯ ವಿಷಯವಾಗಿದೆ. ನಮ್ಮ ದೇಶದಲ್ಲಿ ಮಾತ್ರವಲ್ಲ, ಬೇರೆ ಬೇರೆ ದೇಶಗಳಲ್ಲಿಯೂ ಈ ಮಹಾಕುಂಭಮೇಳದ ಬಗ್ಗೆ ಚರ್ಚೆಗಳು ನಡೆಯುತ್ತಿವೆ. ದೇಶ ವಿದೇಶಗಳಿಂದ ಕೋಟಿ ಕೋಟಿ ಜನಸಂಖ್ಯೆ ಈ ಬಾರಿ ಈ ಕುಂಭಮೇಳಕ್ಕೆ ಆಗಮಿಸುತ್ತಿದ್ದಾರೆ. ಆದರೆ ಈ ಮಹಾಕುಂಭಮೇಳದಲ್ಲಿ ಹಲವು ರಹಸ್ಯಗಳನ್ನು ಬಹಿರಂಗಪಡಿಸುವ ವೇದಿಕೆಯಾಗಿ ಸಜ್ಜಾಗಿದೆ. ಈ ಮಹಾಕುಂಭಮೇಳದಲ್ಲಿ ಹೆಚ್ಚಾಗಿ ಕಾಣಸಿಗುವ ನಾಗಸಾಧುಗಳು, ಸಾಧು ಸಂತರು, ಅಘೋರಿಗಳು ಇಲ್ಲಿನ ಪ್ರಮುಖ ಆಕರ್ಷಣೆ. ಈ ಎರಡು ಸಾವಿರದ ಇಪ್ಪತ್ತೈದರ ಕುಂಭಮೇಳದಲ್ಲಿ ನಾಗಸಾಧುಗಳ ನಿಗೂಢ ರಹಸ್ಯಗಳ ಬಗ್ಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗಿವೆ. ಅಂತಹುದೇ ಒಂದು ರಹಸ್ಯಮಯ ಟಾಪಿಕನ್ನು ನಿಮ್ಮ ಮುಂದೆ ತರ್ತಾ ಇದ್ದೇವೆ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು Subscribe ಮಾಡಿ. ಪ್ರಸ್ತುತ ನಡೆಯುತ್ತಿರುವ ಈ ಮಹಾಕುಂಭಮೇಳದಲ್ಲಿ ನಾಗ ಸಾಧುವಿನ ಮೇಲೆ ಅನುಮಾನ ಬಂದ ಪೊಲೀಸರು ತಮ್ಮ ವಶಕ್ಕೆ ಪಡೆದು ಸಾಧುವಿನಲ್ಲಿದ್ದ ಎಲ್ಲ ವಸ್ತುಗಳನ್ನು ವಶಕ್ಕೆ ಪಡೆದ ಪೊಲೀಸರಿಗೆ ಒಂದು ಅಗಾಧ ಕಾದಿತ್ತು. ಅಘೋರಿಯಿಂದ ಜಪ್ತಿ ಮಾಡಲಾದ ವಸ್ತು ನೋಡಿ ಪೊಲೀಸರೇ ಬೆಚ್ಚಿ ಬಿದ್ದಿದ್ದರು. ಹಾಗಾದರೆ ಬನ್ನಿ ಸ್ನೇಹಿತರೆ, ಆ ಅಘೋರಿಯಲ್ಲಿದ್ದ ನಿಗೂಢ ವಸ್ತುವಾದರೂ ಏನು, ಪೊಲೀಸರು ಸಾಧುವನ್ನು ಅರೆಸ್ಟ್ ಮಾಡಿದ್ದಾದರೂ ಏಕೆ ಎಂಬೆಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಈ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿ ಇರುವುದರಿಂದ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಸಾಧುವಿನಿಂದ ವಶಪಡಿಸಿಕೊಂಡ ಆ ಚೀಲವನ್ನು ಪೊಲೀಸ್ ಇನ್ಸ್ಪೆಕ್ಟರ್ ತೆರೆದಾಗ ಅದರಲ್ಲಿ ಪುರಾತನವಾದ ಪುಸ್ತಕಗಳು, ಆ ಪುಸ್ತಕಗಳ ಎಲ್ಲವೂ ವಿಚಿತ್ರ ವಿಚಿತ್ರಗಳೊಂದಿಗೆ ಅರ್ಥವಾಗದ ಭಾಷೆ ಅದು. ಪುಸ್ತಕದಲ್ಲಿ ಇನ್ನೊಂದು ಮುಖಪುಟ ಮುಖಪುಟವಿದೆ. ಅದನ್ನು ತೆರೆದಾಗ ಅವುಗಳಲ್ಲಿ ಒಂದನ್ನು ಮುಚ್ಚಿಡಲಾದ ಪ್ಯಾಕೆಟ್ ಇದೆ. ಇದೇನು ಎಂದು ಪೊಲೀಸರು ಕೇಳಿದಾಗ, ತೆರೆಯಬೇಡಿ, ಅದು ಬಹಳ ಮುಖ್ಯವಾದ ವಸ್ತು ಇದೆ, ನನ್ನ ಗುರುಗಳೇ ನನಗೆ ಕೊಟ್ಟಿದ್ದು ಎಂದು ಪೊಲೀಸರಿಗೆ ಹೇಳಿದರು. ಪೊಲೀಸರು ಆ ಅಘೋರಿಯ ಮಾತನ್ನು ಕೇಳದೆ ಆ ಪ್ಯಾಕೆಟ್ ತೆರೆದು ನೋಡಿದರೆ ಅದರಲ್ಲಿ ಒಂದು ಲ್ಯಾಕೆಟ್ ಕಾಣಿಸಿತು. ಅದು ಸಾಮಾನ್ಯ ವಸ್ತುವಾಗಿರಲಿಲ್ಲ. ಲಾಕೆಟ್ ಮೇಲೆ ಅರ್ಥವಾಗದ ಚಿತ್ರ ವಿಚಿತ್ರ ಪ್ರಾಚೀನ ಚಿಹ್ನೆಗಳಿವೆ. ಯಾವುದು ಲಾಕೆಟ್ ಎಂದು ಪೊಲೀಸರು ಅಘೋರಿಯನ್ನು ಕೇಳಿದರು. ಅಘೋರಿ ಒಂದು ಕ್ಷಣ ಕಣ್ಣು ಮುಚ್ಚಿ ಜೋರಾಗಿ ಉಸಿರನ್ನು ತೆಗೆದುಕೊಂಡು, ನನ್ನ ಗುರುಗಳು ನನಗೆ ಕೊಟ್ಟ ದೈವಿಕ ಲಾಕೆಟ್ ಇದೆ ಎಂದು ಹೇಳಿದ. ದೈವಿಕ ಶಕ್ತಿ ಅಡಗಿರುವ ಅದರಲ್ಲಿ ಬಹಳಷ್ಟು ಗುಪ್ತ ನಿಯಮಗಳಿವೆ. ಯಾರಾದರೂ ಅದನ್ನು ನೋಡಿಕೊಳ್ಳಬೇಕು. ನೀವು ಅದನ್ನು ತೆರೆದರೆ ಭೀಕರ ಪರಿಣಾಮಗಳು ಉಂಟಾಗುತ್ತವೆ. ಕೈಯಲ್ಲಿ ಲಾಕೆಟ್ ಹಿಡಿದ ಪೊಲೀಸರು ಅದನ್ನು ಹೊರತೆಗೆದು ಹಿಡಿದ ತಕ್ಷಣ ಹವಾಮಾನದಲ್ಲಿ ವಿಪರೀತ ಬದಲಾಗದ ವಾತಾವರಣ ಸಂಪೂರ್ಣ ತಂಪಾಗಿದೆ. ಕ್ಷಣ ಹವಾಮಾನದಲ್ಲಿ ವಿಪರೀತ ಬದಲಾಯಿತು ಮತ್ತು ನಂತರ ಇದ್ದಕ್ಕಿದ್ದಂತೆ ಅಲ್ಲಿ ವಿಚಿತ್ರ ಶಬ್ದಗಳು ಕೇಳಿಬರುತ್ತಿವೆ. ಈ ಶಬ್ದಗಳು ಎಲ್ಲಿಂದ ಬಂದವು ಎಂದು ಪೊಲೀಸರಿಗೆ ಕೇಳಲಾರಂಭಿಸಿದವು. ಅಲ್ಲಿದ್ದವರು ಬರುತ್ತೀರಾ ಎಂದು ಕೇಳಿದರು. ಗೊತ್ತಿಲ್ಲ ಎಂದು ಉತ್ತರಿಸಿದರು. ಸ್ವಲ್ಪ ಹೊತ್ತಿನ ನಂತರ ಲಾಕೆಟ್ನಿಂದ ಪ್ರಕಾಶಮಾನವಾದ ಬೆಳಕು ಬರತೊಡಗಿತು. ಅಲ್ಲಿ ಬೆಳಕು ಆ ಪ್ರದೇಶವನ್ನೇ ಆವರಿಸಿದೆ. ಹಠಾತ್ ಹವಾಮಾನ ಬದಲಾವಣೆ, ಬೆಳಕಿನ ನಂತರ ವಿಚಿತ್ರವಾದ ಶಬ್ದಗಳು ಬಂದ ಮೇಲೆ ಎಲ್ಲ ಪೊಲೀಸರು ಗಾಬರಿಗೊಂಡು ಸ್ವಲ್ಪ ದೂರ ಹೊರಟು ಹೋದರು. ಇಲ್ಲಿ ಏನಾಗುತ್ತಿದೆ ಎಂದು ಅವರಿಗೆ ಅರ್ಥವೇ ಆಗುತ್ತಿಲ್ಲ. ಲಾಕೆಟನ್ನು ಮತ್ತೆ ಪ್ಯಾಕೆಟ್ನಲ್ಲಿ ಇರಿಸಲು ಪೊಲೀಸ್ ಅಧಿಕಾರಿ ಪ್ರಯತ್ನಿಸಿದರೂ ಬಹಳ ವಿಚಿತ್ರವಾದ ಸಂಗತಿಗಳು ಸಂಭವಿಸುತ್ತಿವೆ. ಆ ಲಾಕೆಟನ್ನು ಬಾಕ್ಸ್ನಲ್ಲಿ ಹಾಕಲು ಎಷ್ಟೇ ಪ್ರಯತ್ನಿಸಿದರೂ ಗಾಳಿಯಲ್ಲಿ ತೇಲುತ್ತಿತ್ತು. ಗಾಳಿಯು ಜೋರಾಗಿ ಬೀಸತೊಡಗಿತ್ತು. ಇದನ್ನೆಲ್ಲ ನೋಡುತ್ತಿದ್ದ ಅಘೋರಿ ಜೋರಾಗಿ ನಗುತ್ತಿದ್ದ. ನೀವು ಅದನ್ನು ಸಕ್ರಿಯಗೊಳಿಸದಿದ್ದರೆ ಮತ್ತೆ ಅದು ನಿಮ್ಮನ್ನು ಹಿಂಬಾಲಿಸುತ್ತದೆ. ಆ ಶಕ್ತಿ ನಿಮ್ಮ ಸುತ್ತ ಸುತ್ತುತ್ತದೆ. ಆಗ ಪೊಲೀಸರು ಮತ್ತೆ ಆಘಾತಕ್ಕೊಳಗಾದರು. ಅಲ್ಲಿಂದ ವಿಚಿತ್ರ ಶಬ್ದಗಳು ಬರಲಾರಂಭಿಸಿದವು. ಆ ಶಬ್ದಗಳೊಂದಿಗೆ ಪೊಲೀಸ್ ಅಧಿಕಾರಿಗಳ ಮುಖವೆಲ್ಲ ಬದಲಾಗಿದೆ. ಆದರೆ ಅಲ್ಲಿದ್ದ ಪೊಲೀಸ್ ಅಧಿಕಾರಿ ಒಬ್ಬ ಆ ಲಾಕೆಟನ್ನು ಮತ್ತೆ ಅಘೋರಿಗೆ ಕೊಡಲು ಮುಂದಾದಾಗ ಸ್ಮೈಲ್ ಮಾಡುತ್ತಾ, ನಾನು ಇದನ್ನು ತೆಗೆದುಕೊಳ್ಳುವುದಿಲ್ಲ, ಈ ಲಾಕೆಟ್ ಸಂಪೂರ್ಣವಾಗಿ ನಿಮ್ಮದಾಗಿದೆ, ಪರೀಕ್ಷೆಗಳಿಗೆ ಇನ್ನು ಮುಂದೆ ಸಿದ್ಧರಾಗಿರಿ. ಈ ಲಾಕೆಟ್ನ ಶಕ್ತಿ ಈಗ ಅನುಭವಿಸುವುದು ನಿಮ್ಮ ಹಕ್ಕು. ಇನ್ನು ಆ ಲಾಕೆಟ್ಗೂ ನನಗೂ ಯಾವುದೇ ಸಂಬಂಧವಿಲ್ಲ. ನೀವು ಲಾಕೆಟ್ನಿಂದ ಏನು ಮಾಡಿದರೂ ಅದನ್ನು ನೀವೇ ಮಾಡಬೇಕು. ಅಲ್ಲಿ ಲಾಕೆಟ್ನಿಂದ ಬರುತ್ತಿರುವ ವಾತಾವರಣವು ಗುಡುಗು ಮತ್ತು ಮಿಂಚುಗಳೊಂದಿಗೆ ಗಾಳಿಯ ವೇಗವು ಬದಲಾಗುತ್ತಿದೆ. ಕಣ್ಣ ಮುಂದೆ ಏನಾಗುತ್ತಿದೆ ಎನ್ನುವುದನ್ನು ಅರಿಯದ ಪೊಲೀಸ್ ಅಧಿಕಾರಿಗಳಿಗೆ ಭಯ ಶುರುವಾಯಿತು. ಎಲ್ಲರೂ ಒಳಗೊಳಗೆ ಗೊತ್ತಿಲ್ಲದೆ ಹೆದರುತ್ತಿದ್ದರೆ ಅಲ್ಲಿದ್ದ ಕೆಲವು ಪೊಲೀಸ್ ಅಧಿಕಾರಿಗಳ ಕಿವಿಯಲ್ಲಿ ಏನೋ ಅರ್ಥವಾಗದ ಭಾಷೆಯಲ್ಲಿ ಮಂತ್ರಗಳು ಕೇಳು ಕೇಳಿ ಬರುತ್ತಿವೆ ಎಂದು ಹೇಳಿದರು. ಅಘೋರಿ ಶಕ್ತಿಯು ಜಾಗೃತಗೊಂಡಿದೆ, ಮತ್ತೆ ನೀವು ಅದನ್ನು ನಿಲ್ಲಿಸಲು ಸಾಧ್ಯವಿಲ್ಲ ಎಂದು ಹೇಳಿದರು. ಒಮ್ಮೆಲೆ ಆ ರಾಕೆಟ್ನಿಂದ ಬೆಳಕಿನ ಪ್ರಕಾಶಕ್ಕೆ ಅಲ್ಲಿದ್ದ ಪೊಲೀಸ್ ಅಧಿಕಾರಿಗಳು ಒಮ್ಮೆಲೆ ಕಣ್ಣು ಮುಚ್ಚಿ ತೆರೆದ ಮೇಲೆ ನಾಲ್ಕು ದಿಕ್ಕುಗಳಲ್ಲೂ ಹೊಚ್ಚ ಹೊಸ ಪ್ರಪಂಚದ ಅನುಭವವಾಗತೊಡಗಿತ್ತು. ಅಲ್ಲಿದ್ದ ಪೊಲೀಸ್ ಅಧಿಕಾರಿಗೂ ಒಂದೊಂದು ರೀತಿಯ ದೃಶ್ಯ ದೃಶ್ಯಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸಿದವು. ಒಬ್ಬ ಪೊಲೀಸ್ ಅಧಿಕಾರಿಗೆ ದಟ್ಟವಾದ ಕಾಡಿನ ಮಧ್ಯದಲ್ಲಿ ನಿಂತಿದ್ದು ಅಲ್ಲಿ ಯಾವುದೋ ನಿಗೂಢ ನೆರಳು ಅವನನ್ನು ಹಿಂಬಾಲಿಸಿದಂತೆ ತೋರುತ್ತಿತ್ತು. ಇನ್ನೊಬ್ಬ ಪೊಲೀಸ್ ಅಧಿಕಾರಿಗೆ ಏನೋ ತುಂಬ ದೊಡ್ಡದಾದ ಸುರಂಗದಲ್ಲಿ ಸಿಲುಕಿಕೊಂಡು ಉಸಿರು ಕಟ್ಟಿದಂತೆ ಭಾಸವಾಯಿತು.
ಆಗಸದಲ್ಲಿ ಕಪ್ಪು ಮೋಡಗಳು ಮೂಡಲಾರಂಭಿಸಿವೆ. ಇದು ಯಾವುದೋ ಪ್ರಾಚೀನ ಶಕ್ತಿಯಂತೆ ಕಾಣುತ್ತಿತ್ತು. ಅಲ್ಲಿದ್ದ ಪೊಲೀಸ್ ಅಧಿಕಾರಿ ಅಘೋರಿಗೆ ಲಾಕೆಟನ್ನು ಹಿಂದಿರುಗಿಸಲು ಹೊರಟನು. ಇದ್ದಕ್ಕಿದ್ದಂತೆ ಆಕಾಶದಲ್ಲಿ ದೊಡ್ಡ ಗುಡುಗು ಉಂಟಾಯಿತು. ಮತ್ತೆ ಮಿಂಚು ಬರತೊಡಗಿತು. ಒಮ್ಮೆ ಆ ಲಾಕೆಟ್ನಿಂದ ದೊಡ್ಡ ಬೆಳಕು ಬಂದ ಕೂಡಲೇ ಲಾಕೆಟ್ ಗಾಳಿಗೆ ಹಾರಿ ಹೋಯಿತು. ಅಘೋರಿ ಎದ್ದು, ಇಲ್ಲಿಯವರೆಗೆ ನೀವು ಹೊಂದಿರುವ ಶಕ್ತಿ ಈಗ ಬೇರೆ ಎಲ್ಲೋ ಜಾಗಕ್ಕೆ ಸ್ಥಳಾಂತರಗೊಂಡಿದೆ, ಮತ್ತೆ ಎಲ್ಲೋ ಹೋಗಿದೆ. ಈ ಮಾತನ್ನು ಕೇಳಿದ ಪೊಲೀಸರಿಗೆ ಮತ್ತಷ್ಟು ಭಯ ಆವರಿಸಿತು. ಪೊಲೀಸರು ಇದು ನಿಜವೋ ಅಥವಾ ಅವರ ದೃಷ್ಟಿಯಲ್ಲಿ ಕುತಂತ್ರವೋ ಎಂದು ಸನ್ಯಾಸಿ ಕಡೆಗೆ ಪ್ರಶ್ನಿಸುತ್ತಿದ್ದಾರೆ. ಆಗ ಅಘೋರಿ ಪೊಲೀಸರನ್ನ ಕುರಿತು, ನನಗೆ ಅರ್ಥವಾಯಿತು, ನಿಮ್ಮ ಕಣ್ಣೆದುರಿಗೆ ನಡೆದ ಈ ಘಟನೆಗಳನ್ನು ನೀವು ಮನಃಪೂರ್ವಕವಾಗಿ ನಂಬುತ್ತಿಲ್ಲ. ಅಸಲಿ ಆ ರಾಕೆಟ್ನ ಶಕ್ತಿ ಏನೆಂದು ನೀವು ತಿಳಿಯಬೇಕಾದರೆ ನೀವು ನನ್ನೊಂದಿಗೆ ಬನ್ನಿ. ನಿಮ್ಮ ಆಂತರ್ಯದಲ್ಲಿ ಆ ಶಕ್ತಿಯ ಪ್ರವೇಶವಾಗಿದೆ ಎಂದರು. ನೀವೆಲ್ಲರೂ ಈಗ ಆ ಲೋಕ ಆ ಲೋಕಕ್ಕೆ ಸೇರಿದವರಾಗಿದ್ದು ನೀನು ನನ್ನ ಜೊತೆ ಬರಬೇಕು. ಸಾಧು ತನ್ನ ಹೊಳೆಯುವ ಕಣ್ಣುಗಳಿಂದ ಕೇಳಿದ. ಸರಿ ಎಂದು ಧೈರ್ಯದಿಂದ ಮುಂದೆ ಸಾಗುತ್ತಿದ್ದರೆ ಯಾವುದೋ ಒಂದು ಹೊಸ ಪ್ರಪಂಚಕ್ಕೆ ಹೋದ ಅನುಭವವಾಗುತ್ತಿದೆ. ತುಂಬ ನಿಶ್ಶಬ್ದವಾದ ಅರಣ್ಯದಲ್ಲಿ ಪೊಲೀಸರ ಹೆಜ್ಜೆಯ ಶಬ್ದಗಳೇ ಅವರಿಗೆ ಜೋರಾಗಿ ಕೇಳಿಸುತ್ತಿವೆ. ತಿರುವ ಅಘೋರಿ ಪೊಲೀಸರನ್ನ ಕುರಿತು, ಭಯ ಬೀಳಬೇಡಿ, ಇದು ಪ್ರಾರಂಭ ಮಾತ್ರವೇ, ಮುಂದೆ ಇನ್ನೂ ಬಹಳಷ್ಟಿದೆ. ಇವೆಲ್ಲವೂ ಕೂಡ ಪುರಾತನ ತಂತ್ರವಿದ್ಯೆಗಳಿಗೆ ಸ್ಥಾನವೆಂದರು. ಮುಂದೆ ನಡೆಯುತ್ತಾ ಸಂಪೂರ್ಣ ಕತ್ತಲೆ, ಮರಗಳಿಂದ ವಿಚಿತ್ರ ಶಬ್ದಗಳು ಬರುತ್ತಿವೆ. ಆ ಶಬ್ದಗಳು ಪೊಲೀಸರನ್ನು ಭಯಭೀತಗೊಳಿಸುತ್ತಿವೆ. ನೀವು ಮಾಡುತ್ತಿರುವುದು ಸರಿಯೋ ತಪ್ಪು, ನಾವು ಮುಂದೆ ಹೋಗಬೇಕು ಬೇಡವೋ ಎಂಬ ಹಲವು ಪೊಲೀಸ್ ಅಧಿಕಾರಿಗಳು ಯೋಚಿಸುತ್ತಿರುವಾಗಲೇ ಇನ್ಸ್ಪೆಕ್ಟರ್ ಕುಮಾರ್ ಅವರ ಬಳಿಗೆ ಬಂದು ಹಿಂತಿರುಗುವ ಮಾತೇ ಇಲ್ಲ ಎಂದಾಗ ಅವರಿಗೂ ಧೈರ್ಯ ಬಂದಿತು. ಏಕೆಂದರೆ ನೀವು ಖಂಡಿತವಾಗಿಯೂ ಹಿಂತಿರುಗಿ ಹೋಗಲು ಸಾಧ್ಯವಿಲ್ಲ, ಮುಂದೆ ನಡೆಯದೆ ಬೇರೆ ದಾರಿಯೇ ಇಲ್ಲ ಎಂದರು. ಅವರೆಲ್ಲ ಪರವಾಗಿಲ್ಲ ಎಂದುಕೊಂಡು ಕಾಡಿನಲ್ಲಿ ಮತ್ತೆ ಹೆಜ್ಜೆ ಹಾಕುತ್ತಾ ಹೊಸ ಜಗತ್ತಿಗೆ ಹೋದಂತೆ ಭಾಸವಾಗುತ್ತಿದೆ. ಸ್ವಲ್ಪ ಸಮಯ ನಡೆದ ಮೇಲೆ ಆ ಪುರಾತನ ಕೋಟೆಯನ್ನು ನೋಡಿದರು. ಆ ಕೋಟೆಯ ಬಳಿ ಹೋದಾಗ ಅಘೋರಿಗಳು ಪೊಲೀಸರನ್ನ ಕುರಿತು, ನಿಮಗೆ ಲಾಕೆಟ್ನಲ್ಲಿ ಕಾಣಿಸಿದ ಶಕ್ತಿಯ ಮೂಲ ಸ್ಥಾನ ಇದೆ ಎಂದರು. ಕೋಟೆಗಳಲ್ಲಿ ದೀಪಗಳು ದೊಡ್ಡದಾಗಿ ಮಿಂಚುತ್ತಿದ್ದಾವೆ. ನಿಮಗೆ ನಿಜವಾದ ಪರೀಕ್ಷೆ ಇಲ್ಲಿಂದ ಪ್ರಾರಂಭವಾಗುತ್ತದೆ. ಅಧಿಕಾರಿಗಳು ಪರಸ್ಪರ ಮುಖಾಮುಖಿಯಾಗುತ್ತಾರೆ. ಎಲ್ಲೆಂದರಲ್ಲಿ ಮಣ್ಣಿನ ದೀಪಗಳು ಉರಿಯುತ್ತಿದ್ದವು. ಈ ಪ್ರಾಚೀನ ಕೋಟೆಯ ಮಧ್ಯಭಾಗದಲ್ಲಿ ಒಂದು ಬಂಡೆ ಇದೆ. ಆ ಬಂಡೆಯಲ್ಲಿ ಸ್ವಲ್ಪ ಬೆಳಕು ಹೊಳೆಯುತ್ತಿದೆ ಮತ್ತು ಅಘೋರಿ ಆ ಬಂಡೆ ಮುಂದೆ ಕುಳಿತು ಜೋರಾಗಿ ಮಂತ್ರಗಳನ್ನು ಪಠಿಸಲು ಪ್ರಾರಂಭಿಸಿದರು.
ಆ ಬಂಡೆಯೊಳಗೆ ಎಲ್ಲ ಬೆಳಕು, ಮಣ್ಣಿನ ದೀಪಗಳು ಸಹ ಹೆಚ್ಚು ಪ್ರಕಾಶಮಾನವಾಗಿ ಹೊಳೆಯುತ್ತಿವೆ. ಅದು ಇನ್ನಷ್ಟು ಬೆಳಗಲಾರಂಭಿಸಿತು. ಇಡೀ ಕೋಟೆಯು ನಿಧಾನವಾಗಿ ಬೆಳಗುತ್ತಿದೆ. ಅಲ್ಲಿ ನಿಜವಾಗಿ ಏನಾಗು ಅಲ್ಲಿ ನಿಜವಾಗಿ ಏನಾಗುತ್ತಿದೆ ಎಂಬುದು ಪೊಲೀಸ್ ಅಧಿಕಾರಿಗಳಿಗೆ ಇನ್ನೂ ಅರ್ಥವಾಗುತ್ತಿಲ್ಲ. ಆದರೆ ಅಘೋರಿ ಮಾತ್ರ ಪೂರ್ತಿ ಧ್ಯಾನಮಗ್ನರಾಗಿ ಮಂತ್ರಗಳನ್ನು ಪಠಿಸುತ್ತಿದ್ದಾರೆ. ಆಗ ಸುತ್ತಮುತ್ತಲ ವಾತಾವರಣ ಬದಲಾಗುತ್ತಿದೆ. ಅಲ್ಲಿಯವರೆಗೂ ಶಿಲೆಯಾಗಿದ್ದ ಆ ಕಲ್ಲುಗಳು ಸಂಪೂರ್ಣ ಅಗ್ನಿಗೋಳವಾಗಿ ಬದಲಾಗುತ್ತಿದೆ. ಅಘೋರಿ ಆ ದಿವ್ಯ ಶಕ್ತಿ ಪೊಲೀಸ್ ಅಧಿಕಾರಿಗಳ ಬಳಿ ಬರ್ತಿದೆ. ಪೊಲೀಸ್ ಅಧಿಕಾರಿಗಳು ಭಯದಿಂದ ಹೆಜ್ಜೆಗಳನ್ನು ಹಿಂದಿಕ್ಕುತ್ತಿದ್ದಾರೆ. ಅದನ್ನು ನೋಡಿದ ಅಘೋರಿ ಪೊಲೀಸ್ ಅಧಿಕಾರಿಗಳಿಗೆ ಅಧಿಕಾರಿಗಳೊಂದಿಗೆ, ನಿಮ್ಮ ನಡುವೆ ಇದೆ ದೈವಿಕ ಶಕ್ತಿಯು ನಿಮ್ಮನ್ನು ಪ್ರವೇಶಿಸುವುದು ಖಚಿತ, ಅದರಿಂದ ತಪ್ಪಿಸಿಕೊಳ್ಳುವುದು ಅಸಾಧ್ಯ ಎಂದು ಅಲ್ಲಿರುವ ಪೊಲೀಸರನ್ನು ಎಚ್ಚರಿಸಿದರು. ಆಗ ಪೊಲೀಸರು ಧೈರ್ಯವಾಗಿರಲು ಪ್ರಯತ್ನಿಸಿದರು. ಆಗ ಇದ್ದಕ್ಕಿದ್ದ ಹಾಗೆ ಆ ಪ್ರಕೃತಿ ಮಾಯವಾಗಿ ಬಿಟ್ಟಿತು. ಅಷ್ಟರಲ್ಲಿ ಅಲ್ಲಿನ ವಾತಾವರಣ ಪ್ರಶಾಂತವಾಗಿ ಬದಲಾದ ಹಾಗೆ ಅನಿಸಿತು. ಪೊಲೀಸರೆಲ್ಲರೂ ಕಣ್ಣು ಮುಚ್ಚಿ ಕಣ್ಣು ತೆರೆದ ಹಾಗಾಯಿತು. ಎದುರಿಗಿದ್ದ ಅಘೋರಿಗಳು ಮಾಯವಾಗಿದ್ದರು. ಧನ್ಯವಾದಗಳು.